ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಗುರಿ ನಿಗದಿಪಡಿಸಿಕೊಳ್ಳಬೇಕು ಹಾಗೂ ಅವರ ನಡೆ ಸದಾ ಗುರಿಯ ಕಡೆಯಲ್ಲೇ ಇರಬೇಕು. ಗುರಿ ಎಂದಿಗೂ ಅಳಿ ತಪ್ಪದ ರೀತಿಯಲ್ಲಿ ನೋಡಿಕೊಳ್ಳಿ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಶ್ ಅವರು ತಿಳಿಸಿದರು. ಅವರು ಇಂದು ಪಿ ಇ ಎಸ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಆರಕ್ಷಕ ಇಲಾಖೆ ಮತ್ತು ಅಬಕಾರಿ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಸೇವನೆ ಹಾಗೂ ಕಳ್ಳ ಸಾಗಾಣಿಕೆ ವಿರೋಧಿ ದಿನಾಚರಣೆಯ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದರು. ಮಾದಕ ವಸ್ತುಗಳ ಸೇವನೆಗೆ ಹೆಚ್ಚಾಗಿ ವಿದ್ಯಾರ್ಥಿಗಳೇ ದಾಸರಾಗುತ್ತಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಅವರು ಮಾಡಿಕೊಳ್ಳುವ ಸ್ನೇಹಿತ ವರ್ಗ ಅಥವಾ ಜೀವನದಲ್ಲಿ ಗುರಿ ಸಾಧಿಸಲು ಶ್ರಮಿಸದೇ ಇರುವುದು. ದೇಶದ ಮುಂದಿನ ಶಕ್ತಿಯಾಗಬೇಕಿರುವ ಯುವ ಜನತೆ ಇಂತಹ ದುಶ್ಚಟಗಳಿಗೆ ದಾಸರಾಗುತ್ತಿದ್ದಾರೆ. ಇದನ್ನು ತಡೆಗಟ್ಟಲು ಪ್ರತಿಯೊಬ್ಬರೂ ಕೈಜೋಡಿಸಬೇಕು ಮಾದಕ ಎಂದರು.
Sir Santosh sir, sir sir flag up sir, flag up ಮಾಡಿ ಸರ್. ಈಗ ಸರ್ ಈ ಥರ ಸರ್ ಫ್ಲಾಗ್ ಬಿಡಿಸಿ ಸರ್. ಹಾಂ ಹಾಂ ಈಗ ಈಗ
ಉದ್ಯೋಗಿ ಮಿತ್ರರೆಲ್ಲರೂ ಕೂಡ ತಾವೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ.
ತಮಗೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಹಾಗೂ ಮಂಡ್ಯ ಜಿಲ್ಲಾ ಪೊಲೀಸ್ ವತಿಯಿಂದ ಆತ್ಮೀಯವಾದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಪಿ ಎಸ್ ಇಂಜಿನಿಯರಿಂಗ್ ಕಾಲೇಜಿನ ಈ ಒಂದು ಸಭಾಂಗಣವನ್ನು ನಮಗೆ ಬಿಟ್ಟುಕೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ನಮ್ಮಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾದಂತಹ ಶ್ರೀ ರವಿಶಂಕರ್ ಅವರು ಸ್ವಲ್ಪ ನಮಗೆ ಈ ಒಂದು ಡ್ರಗ್ ಅವೇರ್ನೆಸ್ ಬಗ್ಗೆ, ಮಾದಕ ವಸ್ತುಗಳ ಜಾಗೃತಿಯ ಬಗ್ಗೆ ಮಾತನಾಡ್ತಾರೆ. ಅದೇ ರೀತಿ ನಮ್ಮ ಸೆನ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಅಂತ ಮಂಜೇಗೌಡರು ಸಹ ತಮಗೆ ಒಂದು ಕೆಲವೊಂದು ಪರಿಣಾಮಗಳ ಬಗ್ಗೆ ಏನು ಒಂದು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಪ್ರಭಾವ ಬೀರುತ್ತೆ, ಯಾವ ರೀತಿ ನಮ್ಮ ಸಮಾಜ ಸಮಾಜವನ್ನ ದುರ್ಬಲ ಆಗ್ತಾ ಇದೆ ಈ ಒಂದು ಮಾದಕ ವಸ್ತುಗಳ ಸೇವನೆಯಿಂದ ಅಂತಕ್ಕಂಥ.
ಕುರಿತು ಜಾಗೃತಿ ಮೂಡಿಸಲು, ಅದರಿಂದಾಗುವ ಅಪಾಯಗಳ ಬಗ್ಗೆ ಇತರರಿಗೆ ಅರಿವು ಮೂಡಿಸಲು, ಮುಕ್ತವಾದ ಸಮುದಾಯವನ್ನು ನಿರ್ಮಿಸಲು ನಾನು ಪ್ರತಿಜ್ಞೆಯನ್ನು ಮಾಡುತ್ತೇನೆ. ಜೈ ಹಿಂದ್. ಡ್ರಗ್ ಅಬ್ಯೂಸ್ ಅಂತ ಇಡೀ ಪ್ರಪಂಚದಾದ್ಯಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಇಲಾಖೆ ಮತ್ತು ಅಬಕಾರಿ ಇಲಾಖೆ ವತಿಯಿಂದ ಈ ನಿಮ್ಮ ಕಾಲೇಜಿನಲ್ಲಿ ಬಂದು ನಿಮಗೆಲ್ಲ ಒಂದು ಸ್ವಲ್ಪ ಅರಿವು ಮೂಡಿಸೋ ಕಾರ್ಯಕ್ರಮನ ನಾವು ಈ ದಿನ ಮಾಡ್ತಾ ಇದ್ದೀವಿ. ಇದರಲ್ಲಿ ಎಷ್ಟು ಜನ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಇದ್ದೀರಿ ಅಂತ ನಾನು ತಿಳ್ಕೊಬೋದಾ? ಡಿಗ್ರಿ ಸ್ಟೂಡೆಂಟ್ಸ್ ಮತ್ತು ಯೂನಿಫಾರ್ಮ್ ಹಾಕಿರೋರೆಲ್ಲ ಪಿ ಯು ಸಿನಾ? Okay, good. ಇಲ್ಲಿ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಯಾರ್ಯಾರು ಕೈ ಎತ್ತಿದ್ರಿ, ಅದರಲ್ಲಿ ನನಗೆ ತಿಳಿದ ಮಟ್ಟಿಗೆ ಸಾಕಷ್ಟು ಜನಕ್ಕೆ ನೀವು ಯಾಕೆ ಇಂಜಿನಿಯರಿಂಗ್ ಸೇರಿದ್ರಿ ಅಂತ ನಿಮಗೆ ಗೊತ್ತಿರಲ್ಲ, ಹೌದಲ್ವಾ? ನಾನು ಇಂಜಿನಿಯರಿಂಗ್ ಸೇರ್ಕೊಂಡಲ್ಲೂ ನನಗೆ ಗೊತ್ತಿರಲಿಲ್ಲ, ಟು ಬಿ ಹಾನೆಸ್ಟ್. ಸೊ ಏನು ವಿಶೇಷ ಇಲ್ಲ. ನಿಮಗೆ ಯಾಕೆ ಇಂಜಿನಿಯರಿಂಗ್ ಸೇರಿದೆ ಅಂತ ಗೊತ್ತಿಲ್ಲದೆ ಇರೋದೇನು ವಿಶೇಷ ಇಲ್ಲ. ಹೋಗ್ತಾ ಹೋಗ್ತಾ ನಿಮ್ಮ ದಾರಿ ನಿಮಗೆ ಕ್ಲಿಯರ್ ಆಗುತ್ತೆ, ಆವಾಗ ನೀವು ಆ ದಾರಿನ ಕಂಡುಕೊಂಡು ಹೋಗ್ತೀರಿ. ಬಟ್ ಕೆಲವೊಂದು ಸಂದರ್ಭಗಳಲ್ಲಿ ಈ ಇಂಜಿನಿಯರಿಂಗ್ ಕಾಲೇಜಲ್ಲಿ ಪರ್ಟಿಕ್ಯುಲರ್ಲಿ ಡಿಗ್ರಿ ಮಾಡುವಾಗ ಇಂಜಿನಿಯರಿಂಗಲ್ಲಿ ದಾರಿ ತಪ್ಪುವಂಥ ಪ್ರಕರಣಗಳು ಬಹಳಷ್ಟು ಆಗ್ತವೆ. ನೀವೇನು ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸ್ ಆಗಿದ ತಕ್ಷಣ ನೀವೆಲ್ಲ ಸಕ್ಸಸ್ಫುಲ್ ಇಂಜಿನಿಯರ್ಸೇ ಆಗಬೇಕು ಅನ್ನೋದೆಲ್ಲೂ ಬರೆದಿಲ್ಲ. ನೀವೆಲ್ಲ ಸಕ್ಸಸ್ಫುಲ್ ಇಂಜಿನಿಯರ್ಸ್ ಆಗ್ತಿರೋ ಬಿಡ್ತಿರೋ, ಬಟ್ ಸಕ್ಸಸ್ಫುಲ್ ಸಿಟಿಸನ್ಸ್ ಅಂತೂ ಆಗಬೇಕು ಅಂತ ಎಲ್ಲರ ಅಪೇಕ್ಷೆ ಇರುತ್ತೆ. ಅದು ನಿಮ್ಮ ಕಾಲೇಜ್ ಪ್ರಾಧ್ಯಾಪಕರದಾಗಿರ್ಬೋದು, ನಿಮ್ಮ ತಂದೆ ತಾಯಿಯದಾಗಿರ್ಬೋದು, ಅಥವಾ ಬಂಧು ಬಳಗದಾಗಿರ್ಬೋದು. ಯಾರು ನಿಮ್ಮನ್ನು ಫೇಲ್ ಆಗ್ಲಿಕ್ಕೆ ನೋಡ್ಲಿಕ್ಕೆ ಇಷ್ಟಪಡೋದಿಲ್ಲ. ಈಗ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಜನ ಇಂಜಿನಿಯರ್ಸನ್ನು ಪ್ರತಿ ವರ್ಷ ಕರ್ನಾಟಕದಿಂದ ಪಾಸಾಗಿ ಫೀಲ್ಡಿಗೆ ಬರ್ತಾರೆ. ಎಲ್ಲರಿಗೂ ಸಾಫ್ಟ್ವೇರ್ ಕಂಪ್ನಿಲಾಗಲಿ ಅಥವಾ ಕೋರ್ ಸಬ್ಜೆಕ್ಟ್ಸಲ್ಲಾಗಲಿ ಕೋರ್ ಕಂಪ್ನಿಗಳಾಗಲಿ ಕೆಲಸ ಸಿಗಲಿಲ್ಲ, ಸಿಗೋದಿಲ್ಲ, ಸಿಗಲಿಲ್ಲ ಅಂದರೂ ಪರವಾಗಿಲ್ಲ. ಆದರೆ ನೀವು ಒಂದು ದಾರಿಯನ್ನು ಕಂಡುಕೊಂಡು, ನಾನೇನು ಹೇಳಿದೆ, ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಅರಿವಾಗುತ್ತೆ, ನಿಮ್ಮ ದಾರಿ ನಿಮಗೆ ಕ್ಲಿಯರ್ ಆಗುತ್ತೆ ಅಂತಂದರೆ, ನಿಮಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ, ಯಾವುದು ನಿಮ್ಮ ಸ್ಟ್ರೆಂಗ್ತ್, ಯಾವುದು ನಿಮ್ಮ ಪ್ಯಾಷನ್ ಅಂತ ನಿಮಗೆ ಗೊತ್ತಾಗುತ್ತಲ್ಲ, ಆ ದಿನ ನೀವು ಅದರ ಹಿಂದೆ ಹೋಗಲಿಕ್ಕೆ ಶುರು ಮಾಡಬೇಕು. ನನ್ನ ಜೊತೆ ಇಂಜಿನಿಯರಿಂಗ್ ಓದುವಾಗ ನನ್ನ ಜೊತೆ ಸೇರ್ಕೊಂಡವರು ಭಾಳಷ್ಟು ಜನ ನಾವು ಈ ಥರ ನಿಮ್ಮ ಥರ ಕೂತಿದ್ದೀವಿ, ನಾವು ಈ ಥರ ಕೇಳಿಸ್ಕೊಂಡಿದ್ದೀವಿ, ಇಲ್ಲಿಗೆ ಯಾಕೆ ಈ ಆಡಿಟೋರಿಯಮ್ಗೆ ಯಾಕೆ ಬಂದ್ರಿ ಅಂತಲೂ ನಿಮ್ಗೆ ಗೊತ್ತಿರೋದಿಲ್ಲ. ಏನೋ ಹೋಗಿ ಅಂದರು ಬಂದ್ಬಿಟ್ಟಿದ್ದೀರಿ. ಸಾಕಷ್ಟು ಜನ ಒಂದು ನಾಲ್ಕು ಸಲ ಚಪ್ಪಾಳೆ ಹೊಡೆದ್ಬಿಟ್ಟು ನಿಮ್ಮ ನಿಮ್ಮ ಮಧ್ಯೆ ಮಾತಾಡ್ಕೊಂಡು ಹೋಗೋದು ಅಂತಲೂ ನಿಮ್ಮ ಅಂದ್ಕೊಂಡು ಬಂದಿರ್ತೀರ. ಫೈನ್, ನಾವು ಮಾಡಿದ್ದೀವಿ, that's okay. But ಮುಂದೆ ಹೋಗ್ತಾ ಹೋಗ್ತಾ ಮುಂದೆ ಹೋಗ್ತಾ ಹೋಗ್ತಾ ಕೆಲವೊಬ್ಬರಿಗೆ ಸಿವಿಲ್ ಸರ್ವೆಂಟ್ ಆಗ್ಬೋದು ಅಂತ ಇಂಟ್ರೆಸ್ಟ್ ಇರ್ಬೋದು, ಕೆಲವೊಬ್ಬರಿಗೆ ಬೇರೆನೇ ಇಂಟ್ರೆಸ್ಟ್ ಇರ್ಬೋದು, ಬಿಸ್ನೆಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರ್ಬೋದು, ಸಿನಿಮಾ ಸಿನಿಮಾ ರಂಗದಲ್ಲಿ ಇಂಟ್ರೆಸ್ಟ್ ಬರ್ಬೋದು, ಕೆಲವೊಬ್ಬರಿಗೆ ನಿಮ್ಮದೇ ಆದಂಥ ಒಂದು ಹೋಟೆಲ್ ಸ್ಟಾರ್ಟ್ ಮಾಡ್ಬೋದು ಅಂತ ಇಂಟ್ರೆಸ್ಟ್ ಬರ್ಬೋದು. ಆ ಫೀಲ್ಡ್ ನಿಮಗೆ ಯಾವಾಗ ಒಂದು ಕ್ಲಾರಿಟಿ ಸಿಗುತ್ತಲ್ಲ, ಆವತ್ತಿನ ದಿನದಿಂದ ನೀವು ಅದರ ಕಡೆಗೆ ಕೆಲಸ ಮಾಡಲಿಕ್ಕೆ ಶುರು ಮಾಡಿದ್ರೆ ಖಂಡಿತವಾಗ್ಲೂ ನಾನು ಮೊದಲೇ ಹೇಳ್ದಾಗೆ ನೀವು ಸಕ್ಸಸ್ಫುಲ್ ಇಂಜಿನಿಯರ್ ಆಗೋದು ಮುಖ್ಯ ಅಲ್ಲ, ಸಕ್ಸಸ್ಫುಲ್ ಸಿಟಿಸನ್ ಆಗಬೇಕು, ಸಕ್ಸಸ್ಫುಲ್ ನಾಗರಿಕರಾಗಬೇಕು, ಒಂದು ಸಮಾಜಕ್ಕೆ ಕೊಡುಗೆ ಕೊಡುವಂಥವ್ರಾಗಿರ್ಬೇಕು. ಈ ಮಾತು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮಲ್ಲೂ ಒಂದು ಅರವತ್ತು ಜನ ನಾವು ಇಂಜಿನಿಯರಿಂಗ್ ಕಾಲೇಜಲ್ಲಿ ಸ್ಟೂಡೆಂಟ್ಸ್ ಇದ್ವಿ, ಐವತ್ತೇಳು ಅರವತ್ತೆಂಟು ಜನ. ನಾವು ಒಂದು ಇಪ್ಪತ್ತು ಜನ ಏನೋ ಅವಾಗ ಇಂಜಿನಿಯರಿಂಗ್ ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಮಾಡ್ತಾ ಇರ್ಬೋದು. ಮಿಕ್ಕಿದವರೆಲ್ಲ ವೆರೈಟಿ ಫೀಲ್ಡ್ಸ್. ಒಬ್ಬ ಏರ್ಫೋರ್ಸಲ್ಲಿ ಇದ್ದಾನೆ, ಒಬ್ಬ ಆರ್ಮಿಲಿ ಇದ್ದಾನೆ, ನಾನೊಬ್ಬ ಪೊಲೀಸ್ ಆಗಿದ್ದೀನಿ, ಒಬ್ಬ ಸಿನಿಮಾ ನಿರ್ದೇಶಕನಾಗಿದ್ದಾನೆ, ಒಬ್ಬ ಆ್ಯಕ್ಟರ್ ಆಗಿದ್ದಾನೆ, ಕೆಲವೊಬ್ಬರು ಹೋಟೆಲಲ್ಲಿ ಶೆಫ್ ಆಗಿದ್ದಾರೆ, ಅವ್ರದ್ದೇ ಆದಂಥ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಿಮಗೂ ಯಾರಿಗೂ ಯಾವುದೇ ಪ್ರೆಷರ್ಗಳನ್ನ ನೀವು ತಗೊಳ್ಳದೆ ನಿಮ್ಮ ಒಂದು ಏನು ರಂಗ ನಿಮಗೆ ಸರಿ ಅನ್ಸುತ್ತೋ ಆ ರಂಗದಲ್ಲಿ ನೀವು ಮುಂದುವರಿರಿ. ಈ ಮುಂದುವರಿಯುವಂಥ ಸಂದರ್ಭದಲ್ಲಿ ನಿಮಗೆ ಸಾಕಷ್ಟು ಅಡ್ಡು ಅಡೆತಡೆಗಳು ಬರ್ತವೆ, ಸಾಕಷ್ಟು ಆಮಿಷಗಳು ಬರ್ತವೆ, ಸಾಕಷ್ಟು ದಾರಿ ತಪ್ಪುವಂಥ ಚಾನ್ಸಸ್ ಇರ್ತವೆ. ಅವುಗಳನ್ನು ನೀವು ಮನಗೊಂಡು ಒಳ್ಳೆಯ ಒಂದು ಸ್ನೇಹಿತರ ಸಂಗಡ ಮಾಡಿ ಆ ಯಾವುದೇ ಅಡೆತಡೆಗಳಿಗೆ, ಆಮಿಷಗಳಿಗೆ ಅಥವಾ ಏನು ಈ ಒಂದು ಡ್ರಗ್ಸೇ ಇರ್ಬೋದು ಅಥವಾ ಬೇರೆ ಯಾವುದೇ ರೀತಿ ಒಂದು ನಿಮಗೆ ದಾರಿ ತಪ್ಪಿಸುವಂಥ ಒಂದು ಇಂಡ್ಯೂಸ್ಮೆಂಟ್ಸ್ ಇರ್ಬೋದು, ಅವುಗಳಿಂದ ದೂರ ಇರುವಂಥದ್ದು ಬಹಳ ಮುಖ್ಯ. ಈಗ ನಾನು ಇಲ್ಲಿ ಕೂತ್ಕೊಂಡು ನಿಮಗೆ ಡ್ರಗ್ಸ್ ಏನು, ಸಿಂಥೆಟಿಕ್ ಡ್ರಗ್ಸ್ ಏನು, ಗಾಂಜಾ ಏನು, ಮತ್ತೊಂದೇನು ಅದನ್ನು ನಾನು ಹೇಳಕ್ ಹೋಗೋದಿಲ್ಲ. ಯಾಕೆಂದ್ರೆ ಅದನ್ನು ನಮ್ಮ ರವಿಶಂಕರ್ ಅವರು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದರಿಂದ ಆಗೋ ದುಷ್ಪರಿಣಾಮಗಳ ಬಗ್ಗೆನೂ ನಿಮಗೆ ಸಾಕಷ್ಟು ವಿವರವಾಗಿ ಅವರು ಹೇಳ್ತಾರೆ.
ಇರ್ತದೆ. ಒಂದು ಸ್ಟ್ರೆಸ್ ಅಂತ ಚಿನ್ ಅದು ಎಲ್ಲರೂ ಕೇಳಿದ್ರು ನನಗೆ ಸ್ಟ್ರೆಸ್ ಇದೆ, ನಾವು ಎಡಿಕ್ ಎಡಿಕ್ಟ್ ಆದವ್ರನ್ನು ಕೇಳ್ತೀವಿ, ನಮಗೆ ಸ್ಟ್ರೆಸ್ ಇದೆ ಅದಕ್ಕೆ ನನ್ನ ಅಂತಾರೆ. ಸ್ಟೂಡೆಂಟ್ಸು ಹಾಗೆ ಎಲ್ಲರಿಗೂ ಅವ್ರದ್ದೇ ಆದ ಎಂಬಿಷನ್ಸ್ ಇದೆ. ಕೆಲವರು ಡಾಕ್ಟರ್ಸ್ ಆಗ್ಬೇಕಂತಾರೆ, ಕೆಲವರು ನೀಟ್ ಎಕ್ಸಾಮ್ ಕ್ವಾಲಿಫೈ ಆಗಬೇಕು, I I T crack ಮಾಡಬೇಕು, I A S ಅಧಿಕಾರಿ ಆಗಬೇಕು, I P S ಅಧಿಕಾರಿ ಆಗಬೇಕು, ಬಿಸ್ನೆಸ್ ಮ್ಯಾನ್ ಆಗಬೇಕು. ಇದು ಎಲ್ಲದಕ್ಕೂ ಬಿಸ್ನೆಸ್ ಮ್ಯಾನ್ ಹೊರತುಪಡಿಸಿ ಮಿಕ್ಕಿ ಎಲ್ಲದಕ್ಕೂ ಕೂಡ ಎಂಟ್ರೆನ್ಸ್ ಎಕ್ಸಾಮ್ಸು ನಮ್ಮ ಅಕಾಡೆಮಿಕ್ ಎಕ್ಸಾಮಲ್ಲೂ ಕೂಡ ನಾವು ಒಳ್ಳೆಯ ಮಾರ್ಕ್ಸ್ ತಗೊಂಡ್ರೇನೆ ಅದು ಕ್ವಾಲಿಫೈ ಆಗೋದು. ಈ ಸ್ಟ್ರೆಸ್ ಇದೆ ಎಲ್ಲ ಸ್ಟೂಡೆಂಟ್ಸ್ಗೂ, ಅದು ಒಪ್ಕೊಳ್ತೀವಿ ಒಪ್ಕೊಳ್ತೀನಿ ನೀವು. ಈ ಮುಂಚೆ ನಮ್ದೆಲ್ಲ ನಾವೆಲ್ಲ ಕಾಲೇಜ್ ಅಥವಾ S S L C P U ಅಲ್ಲಿ ಇದ್ದಾಗ ನಮ್ಗೆ ಫಸ್ಟ್ ಕ್ಲಾಸ್ ಬಂದ್ರೆ ನಮ್ಮ ತಂದೆ ತಾಯಿ ಸೆಲೆಬ್ರೇಟ್ ಸೆಲೆಬ್ರೇಟ್ ಮಾಡ್ತಾ ಇದ್ರು, ಏ ನನ್ನ ಮಗ ಫಸ್ಟ್ ಕ್ಲಾಸ್ ಬಂದಿದ್ದಾರೆ. ಈಗ ಪೇರೆಂಟ್ಸ್ ಕೂಡ ನೈಂಟಿ ಫೈವ್ ತಗೊಂಡ್ರು ಪಕ್ಕದ ಮನೆಯವನು ನೈಂಟಿ ಏಟ್ ತಗೊಂಡ್ರೆ ನೀನ್ ವೇಸ್ಟ್ ಅಂತ ಹೇಳುವ ಪ್ರೆಷರ್ ಮಕ್ಕಳ ಮೇಲೇನೂ ಇದೆ. ಈ ಪ್ರೆಷರ್ ಇಂದಾಗಿನೇ ನಮ್ಮಲ್ಲಿ ಸ್ಟೂಡೆಂಟ್ಸ್ ಅಲ್ಲಿ ಆ, ಈ ತರ ಈ ಡ್ರಗ್ ಕಡೆಗೆ ಹೋಗ್ತಾ ಇದ್ದಾರೆ. ಬಹಳಷ್ಟು ಜನ ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ಇದೊಂದು ಆ, ಒಂದು ರಿಲೀಫ್, ರಿಲೀಫ್ ಸಿಗುತ್ತೆ ಅಂತ ಅದರ ಕಡೆ ಹೋಗ್ತಾರೆ. ನಿಜವಾಗಿ ಅದು ಮ್ಯಾಜಿಕ್ ಪಿಲ್ ಡ್ರಗ್ಗೆ ಅಂತ ಭಾವಿಸ್ತಾರೆ. ಅದು ಖಂಡಿತವಾಗಿಯೂ ಆ, ಸರಿಯಲ್ಲ. ಆ, ಅದರಿಂದಾಗಿ ಈ ಸ್ಟ್ರೆಸ್ ಅಂದಿಕ್ಕೆ ಸ್ಟ್ರೆಸ್ ಅನ್ನು ತೆಗೆಯೋದಕ್ಕೆ ಬಹಳಷ್ಟು ವಿಧಾನಗಳಿದೆ, ಅದಕ್ಕೇನು ಡ್ರಗ್ಸ್ಗೆ ಹೋಗ್ಬೇಕು ಅಂತ ಇಲ್ಲ. ಇನ್ನೊಂದು ಎರಡನೇದು ಒಂದು ಎಕ್ಸ್ಪರಿಮೆಂಟ್ ಮಾಡೋದು. ಬಹಳಷ್ಟು ಜನ ಎಕ್ಸ್ಪರಿಮೆಂಟ್ ಮಾಡಕ್ ಹೋಗ್ತಾರೆ. ನನ್ನ ಕಸಿನ್ ಒಬ್ಬರದು ಮಗ ಮಗ ಇದ್ದು, ಅವ್ನು ನನಗೆ ಯಾವಾಗಲೂ ಕೇಳೋದು, ಅಂಕಲ್ ನೀವೆಲ್ಲ ಎನ್ ಡಿ ಪಿ ಎಸ್ ಅದು ಇದೆಲ್ಲ ಸೀಸ್ ಮಾಡ್ತಾ ಇದ್ದೀರಿ. ಅವನು ಹದಿನೆಂಟು ವರ್ಷ ಹುಡುಗ, ನನಗೊಂದ್ಸರ್ತಿ ಅದನ್ನ ಟೇಸ್ಟ್ ಮಾಡಬೇಕು, ಒಂದು ತಂದು ಕೊಡ್ತೀರಾ ಅಂತ. ಅದು ಎಕ್ಸ್ಪರಿಮೆಂಟ್, ಅವನಿಗೆ ಆಸೆ, ಸರ್ ನಾನು ಆ ವಿಡಿಯೋ ಈ ವಿಡಿಯೋ ಎಲ್ಲ ನೋಡಿದ್ದೀನಿ, ಅದೇನೋ ಒಂಥರ ಡ್ರಗ್ ತಗೊಂಡವ್ರಿಗೆ ಏನೋ ಹಂಗಾಗ್ತದಂತೆ, ನನಗೂ ನಾನು ಒಂದ್ಸತಿ ಎಕ್ಸ್ಪೆರಿಮೆಂಟ್ ಮಾಡಬೇಕು, ಏ ಹಂಗೆಲ್ಲ ಮಾಡಂಗಿಲ್ಲಪ್ಪ ಅಂತ ಹೇಳಿದ್ರೆ, ಇಲ್ಲ ಅಂಕಲ್ ನನಗೆ ಮಾಡಲೇಬೇಕು, ನಾನೇನು ಎಡಿಕ್ಟ್ ಆಗೋದಿಲ್ಲ, ನನಗೆ ಒಂದ್ಸತಿ ಟೇಸ್ಟ್ ಮಾಡಬೇಕು ಅಂತ. ಬಟ್ ನಾನಂತೂ ಕೊಡ್ಲಿಲ್ಲ. ಒಂದ್ ನಾಲ್ಕು ವರ್ಷ ಆದ್ಮೇಲೆ ಯಾರೋ ಕೊಟ್ಟಿದ್ದಾರೆ ಅವರಿಗೆ.
ತಗೊಂಡಿದ್ದಾನೆ ಮನುಷ್ಯ, ಎಡಿಕ್ಟ್ ಆಗಿದ್ದಾನೆ. ಈ ಎಕ್ಸ್ಪೆರಿಮೆಂಟ್ ಯಾರು ಮಾಡ್ತಾರೆ ಅದರಲ್ಲಿ ಏಯ್ಟಿ ಪರ್ಸೆಂಟ್ ಜನ ಎಡಿಕ್ಟ್ ಆಗಿರೋದು. ಇದು ನಾನು ಹೇಳೋದಲ್ಲ, ಈ ಮಿನಿಸ್ಟ್ರಿ ಆಫ್ ಸೋಷಿಯಲ್ ಜಸ್ಟಿಸ್ ಅವರ ಸರ್ವೆ ಪ್ರಕಾರ ಒಂದು ಸರ್ತಿ ಎಕ್ಸ್ಪೆರಿಮೆಂಟ್ ಮಾಡಕ್ಕೆ ಅಂತ ಹೋದವರೆಲ್ಲರೂ ಎಡಿಕ್ಟ್ ಆಗಿರೋದೇ. ಅದರಿಂದಾಗಿ ಯಾವುದೇ ಕಾರಣಕ್ಕೂ ಈ ಎಕ್ಸ್ಪೆರಿಮೆಂಟ್ ಅನ್ನುವ ಇದಕ್ಕೆ ಹೋಗಬಾರ್ದು ಅಂತ ನನ್ನ ಕಳಕಳಿಯ ವಿನಂತಿ. ಮೂರನೇದು ಫ್ರೆಂಡ್ಶಿಪ್. ನಮಗೆ ಫ್ರೆಂಡ್ಶಿಪ್ ಅಂದ್ರೆ ಈಗ up to S S L P ಯುವರೆಗೂ ಒಂದು ತರ ಇರ್ತಾರೆ students. After P U C ಆದ್ಮೇಲೆ ಬರ್ಡೇ ಸೆಲೆಬ್ರೇಷನ್, ಪಾಸ್ ಆಗಿ ಡಿಸ್ಟಿಂಕ್ಷನ್ ಸೆಲೆಬ್ರೇಷನ್ ಎಲ್ಲಾನು ಕೂಡ ರೆಸ್ಟೋರೆಂಟ್ಗಳಲ್ಲಿ ನಡೀತದೆ. ಯೂಶುವಲಿ ಬಿಯರ್, ಸ್ಮೋಕಿಂಗ್ ಎಲ್ಲಾನು ಜೊತೆಗೆ ಇರ್ತದೆ. ಬೆಂಗಳೂರು ಸಿಟಿಯಲ್ಲಂತೂ ಎಲ್ಲ ಸೆಲೆಬ್ರೇಷನ್ ಕೂಡ ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳಲ್ಲೇ ನಡೀತದೆ, ಬರ್ಡೇನು ಸೇರಿಸಿ. ಆದರೆ ಈ ಫ್ರೆಂಡ್ಶಿಪ್ ಅಂತ ಬಂದಾಗ ಸಾಮಾನ್ಯವಾಗಿ ನಿಮಗೆ ಫ್ರೆಂಡ್ಸ್ ಆಫರ್ ಮಾಡೋದು, ಏ ಬಿಯರ್ ತಗೋ, ಏನೂ ಆಗೋದಿಲ್ಲ, ಏ ಒಂದು ಸ್ಮೋಕ್ ಮಾಡು, ಇದೆಲ್ಲ ಕಾಮನ್, ಈಗ ಏನೂ ಆಗೋದಿಲ್ಲ ಅಂತ. ಸೊ ಫ್ರೆಂಡ್ಸ್ ಮಾತಿಗೆ ಇವರೆಲ್ಲ ಫ್ರೆಂಡ್ಸ್ ತಗೊಂಡು ಹೇಳ್ತಾರೆ, ಹೌದು, ಅದನ್ನ ಬಿಯರ್ ತಗೊಳ್ತಾರೆ, ಸ್ಮೋಕಿಂಗ್ ಮಾಡ್ತಾರೆ. ಆದ್ರೆ ಇದೆಲ್ಲ ಗೇಟ್ ವೇ ಡ್ರಗ್ ಅಂತಾರೆ. ಈ ಡ್ರಗ್ ಇಂದಲೇನೆ ಮುಂದೆ ಅವನು ನಾರ್ಕೋಟಿಕ್ ಡ್ರಗ್ಸ್, ಅದು ಗಾಂಜಾ, ಓಪಿಯಂ, ಕೊಕೈನ್, ಇದೆಲ್ಲ ಅದಕ್ಕೆ ನಾರ್ಕೋಟಿಕ್ ಡ್ರಗ್ಸ್ ಅಂತಾರೆ. ಇದು ಪ್ರೊಹಿಬಿಟ್ ಬ್ಯಾನ್ಡ್ ಡ್ರಗ್ಸ್, ಇದಕ್ಕೆ ಅವರು ಹೋಗ್ತಾರೆ. ಅದರಿಂದಾಗಿ ಫ್ರೆಂಡ್ಶಿಪ್ ಅಲ್ಲಿ ನನ್ನ ಫ್ರೆಂಡ್ ಹೇಳ್ದ, ನನ್ನ ಫ್ರೆಂಡ್ಶಿಪ್ನ ಡಿಸ್ಕಂಟಿನ್ಯೂ ಮಾಡ್ಲಿಕ್ಕೆ ಆಗೋದಿಲ್ಲ, ಇದು ಇದಕ್ಕೋಸ್ಕರ ನಾನು ಮಾಡದೆ ಅಂತ ಇದನ್ನ ಅವರು ಹೋಗ್ತಾರೆ, ಅದಕ್ಕೆ ಹೋಗ್ತಾರೆ ಫ್ರೆಂಡ್ಸ್ ಕೂಡ. ಅದರಿಂದ ಇದು ಸ್ಟೂಡೆಂಟ್ಸು ಫಸ್ಟ್ ಡ್ರಗ್ ಅಬ್ಯೂಸ್ ಇಂದ ಅದನ್ನ ತಪ್ಪಿಸ್ಬೇಕಾದ್ರೆ ಮೊದಲನೇದಾಗಿ ಈ ಗೇಟ್ವೇ ಡ್ರಗ್ ಆಲ್ಕೋಹಾಲ್ ಮತ್ತು ಸಿಗರೇಟ್ ಸ್ಮೋಕಿಂಗ್ ಇದನ್ನ ದೂರ ಸರಿದಿಲ್ಲ ಅಂದ್ರೆ ಅದರ ಅದರಿಂದ ದೂರ ಇದ್ರೆ ಇದರಿಂದಾಗಿ ನಾವು ಬಚಾವಾಗ್ಬೋದು. ಆದ್ರೆ ಈ ನಾನು ಹೇಳಿದ್ದು ಮೂರು ವಿಧಾನ ಹೇಳಿದೆ, ಸ್ಟ್ರೆಸ್, ಫ್ರೆಂಡ್ಶಿಪ್ ಅಥವಾ ಎಕ್ಸ್ಪರಿಮೆಂಟ್. ಇದು ಯಾರು ಎಡಿಕ್ಷನ್ ಆಗಿದ್ದಾರೆ, ಇದು ಆಗಿರೋದು ಒನ್ಲಿ ಹಲೋ ಇದು ಆಗಿರೋದು only ten percent ten percent of ಅದಲ್ಲ, ಟೆನ್ ಪರ್ಸೆಂಟ್ ಯಾರು ಡ್ರಗ್ ಎಡಿಕ್ಟ್ ಆಗಿದ್ದಾರೆ ಅದರಲ್ಲಿ ಟೆನ್ ಪರ್ಸೆಂಟ್ ಮಾತ್ರ ಜನ ಈ ಫ್ರೆಂಡ್ಶಿಪ್ ಆಗಲಿ, ಸ್ಟ್ರೆಸ್ ಆಗಲಿ ಅಥವಾ ಎಕ್ಸ್ಪರಿಮೆಂಟಲ್ ಆಗಿರೋದು. ಆದ್ರೆ ನೈಂಟಿ ಪರ್ಸೆಂಟ್ ಜನ ಅವರಿಗೆ ಗೊತ್ತಿಲ್ದಂಗೆನೆ ಅದನ್ನ ಕನ್ಸ್ಯೂಮ್ ಮಾಡಿದ್ದಾರೆ, ಅಬ್ಯೂಸ್ ಮಾಡಿದ್ದಾರೆ ಅಂತ. ಅದು ಯೂಸ್ ಅಂತ ಹೇಳಿ ಬರಲ್ಲ, ಅದನ್ನ ಲೀಗಲೈಸ್ ಇಲ್ಲ, ಅದಕ್ಕೆ ನಾವು ಅಬ್ಯೂಸ್ ಅಂತ ಕರಿತೀವಿ. ಹೇಗೆ ಗೊತ್ತಿಲ್ಲದೆ ಆಗಿರೋದು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.